ನಮಸ್ಕಾರ ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆಯ ನೇತ್ರಾವತಿ ತೀರದ ತಟದಲ್ಲಿ ಮಾನವನ ಮಾರಣ ಹೋಮ ನಡೆದಿರುವುದನ್ನು ಕುರಿತಾಗಿ ಮಾಹಿತಿ ನೀಡುವುದಾಗಿ ಅಲ್ಲಿ ಕ್ಲೀನಿಂಗ್ ಮಾಡುತ್ತಿದ್ದಂತಹ ಮಾಜಿ ಉದ್ಯೋಗಿಯೊಬ್ಬ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಒಂದನ್ನು ನೀಡಿದ್ದಾನೆ. ಈತ ಬರೆದಿರುವಂತಹ ಲೆಟರ್ನಲ್ಲಿ ಅಲ್ಲಿಯ ಮಾರಣ ಹೋಮಗಳ ಕುರಿತಾಗಿ ಮಾಹಿತಿ ನೀಡುವುದಾಗಿ ಮತ್ತು ತನ್ನ ಮುಖಚರ್ಯೆ ಮತ್ತು ಆತನ ಹೆಸರನ್ನು ಬಹಿರಂಗಪಡಿಸದಂತೆ ನ್ಯಾಯಾಧೀಶರಿಗೆ ಮನವಿ ಮಾಡಿಕೊಂಡಿದ್ದಾನೆ ಎಂದು ಮಾಹಿತಿಗಳು ಲಭ್ಯವಾಗುತ್ತಿವೆ. ಇದೀಗ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಿಗೆ ಈ ಒಂದು ಪತ್ರ ತಲುಪಿದೆ. ಹಾಗೆಯೇ ನ್ಯಾಯಾಧೀಶರು ಸಹ ಈತನನ್ನು ತನಿಖೆಗೆ ಒಳಪಡಿಸಿಕೊಂಡಿದ್ದಾರೆ. ಈತನೇ ತಿಳಿಸಿರುವಂತೆ ಅಲ್ಲಿ ಸ್ವಚ್ಛತಾ ಕಾರ್ಯದಲ್ಲಿ ಒಬ್ಬ ಉದ್ಯೋಗಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಈತ ನದಿಯ ತಟದಲ್ಲಿ ಕ್ಲೀನಿಂಗನ್ನು ಮಾಡ್ತಾ ಇದ್ದ. ಆ ಸಂದರ್ಭದಲ್ಲಿ ಸಾಕಷ್ಟು ಮೃತದೇಹಗಳು ನದಿಯ ತಟದಲ್ಲಿ ಸಿಕ್ಕಿವೆ. ಹಾಗೆಯೇ ಒಂದಷ್ಟು ದೇಹಗಳು ಬೇರೆ ಭಾಗದಿಂದಲೂ ಸಿಕ್ಕಿವೆ. ಆ ಎಲ್ಲ ಮೃತದೇಹಗಳನ್ನು ಈತನ ಮುಖ್ಯಸ್ಥರು ತಿಳಿಸಿರುವಂತೆ ಅವುಗಳನ್ನು ನಿರ್ಜನ ಪ್ರದೇಶದಲ್ಲಿ ಹೂಳುವಂಥ ಕೆಲಸ ಈತ ಮಾಡಬೇಕಿತ್ತು. ಈತ ಅನಕ್ಷರಸ್ಥನಾಗಿದ್ದರೂ ಮೃತದೇಹ ಯಾವ ಸ್ಥಿತಿಯಲ್ಲಿ ಇದೆ ಎಂದು ಅಂದಾಜು ಮಾಡದಷ್ಟು ದಡ್ಡನೇನಲ್ಲ. ಸಿಕ್ಕಿರುವಂತಹ ಸಾಕಷ್ಟು ಮೃತದೇಹಗಳು ಬಾಲಕಿಯರು ಮತ್ತು ಮಹಿಳೆಯರದಾಗಿತ್ತು. ಅವುಗಳಲ್ಲಿ ಸಾಕಷ್ಟು ಮೃತದೇಹಗಳು ಒಳ ಉಡುಪು ಮತ್ತು ಪೊರಚಿದ ಗಾಯಗಳಿಂದ ತುಂಬಿದ್ದವು. ಈ ದೇಹದ ಸ್ಥಿತಿಗಳನ್ನು ಆತ ಅಂದಾಜು ಮಾಡುವಷ್ಟೇನು ದಡ್ಡನಲ್ಲ. ಹಾಗಂದ ಮಾತ್ರಕ್ಕೆ ವಾಸ್ತವ ಸತ್ಯದ ವಿರುದ್ಧವಾಗಿ ಈತ ಪ್ರತಿಭಟಿಸುವ ಸಾಮರ್ಥ್ಯವನ್ನು ಸಹ ಹೊಂದಿರಲಿಲ್ಲ. ಹಾಗಾಗಿ ತನ್ನ ಮುಖ್ಯಸ್ಥರು ಹೇಳಿದಂತೆ ಆತ ಕೆಲಸವನ್ನು ಮಾಡಬೇಕಿತ್ತೇ ಹೊರತು ಮತ್ತೇನು ಮಾಡಲು ಸಾಧ್ಯವಿರಲಿಲ್ಲ. ಸ್ನೇಹಿತರೆ, ಈತ ಎರಡು ಮತ್ತು ಮೂರು ದಿನಗಳಿಗೊಮ್ಮೆ ಈ ತರಹ ಸಿಕ್ಕಂತಹ ಶವಗಳನ್ನು ಹೂಳುವಂಥ ಕೆಲಸವನ್ನು ಮಾಡಬೇಕಿತ್ತು. ಇದು ಈತನಿಗೆ ಅನಿವಾರ್ಯವೂ ಆಗಿ ಹೋಯಿತು. ಕಾರಣವೇನೆಂದರೆ ಈತ ಇಲ್ಲಿಂದ ಏನಾದರೂ ಹೋಗಲು ಪ್ರಯತ್ನಪಟ್ಟರೆ ಆತನಿಗೆ ಪ್ರಾಣ ಬೆದರಿಕೆಯೂ ಇತ್ತು ಎಂದು ಹೇಳಿಕೊಂಡಿದ್ದಾನೆ. ಹಾಗೆಯೇ ತನ್ನ ಮುಖ್ಯಸ್ಥರು ಹೇಳಿದಂತೆ ಒಂದಷ್ಟು ದಿನಗಳ ಕಾಲ ಇದೇ ಕೆಲಸದಲ್ಲಿ ಮುಂದುವರಿಯುತ್ತಾ ಸಾಗುತ್ತಾನೆ. ಅದು ಎಲ್ಲಿಯವರೆಗೆ ಅಂದರೆ ಎರಡು ಸಾವಿರದ ಹದಿನಾಲ್ಕರವರೆಗೂ. ಎರಡು ಸಾವಿರದ ಹದಿನಾಲ್ಕರಂದು ಈತ ಈ ತನ್ನ ಎಲ್ಲ ನೀಚ ಕೃತ್ಯಗಳಿಂದ ಹೊರಬರಬೇಕೆಂಬ ಪಾಪ ಪ್ರಜ್ಞೆಯಿಂದ ಆತ ಅಲ್ಲಿಂದ ಓಡಿ ಹೋಗಲು ಪಲಾಯನವನ್ನು ಮಾಡ್ತಾನೆ. ತನ್ನ ಕುಟುಂಬ ಸಮೇತವಾಗಿ ಅಲ್ಲಿಂದ ಆತ ಪಕ್ಕದ ರಾಜ್ಯದಲ್ಲಿ ಹೋಗಿ ಅಜ್ಞಾತವಾಸದಲ್ಲಿ ಇರ್ತಾನೆ ಎಂದು ಹೇಳಬಹುದು. ಸ್ನೇಹಿತರೆ, ಅಲ್ಲಿವರೆಗೂ ಸಹ ಈತನನ್ನು ಹುಡುಕುವ ಒಂದಷ್ಟು ಕೆಲಸಗಳು ನಡೆಯುತ್ತವೆ. ಇದಾದ ನಂತರ ಇಂತಹ ಒಂದು ಕೃತ್ಯವನ್ನು ಮಾಡಲು ಮತ್ತೆ ಹೊಸಬರನ್ನು ನೇಮಕ ಮಾಡಿಕೊಳ್ಳುತ್ತಾರೆಯೇ ಅಥವಾ ಮುಂದೇನಾಗುತ್ತದೆ ಎಂದು ಇನ್ನೂ ತಿಳಿಯುವುದಿಲ್ಲ. ಈತನ ಹೇಳಿಕೆಗಳು ಈಗಾಗಲೇ ನ್ಯಾಯಾಧೀಶರ ಮುಂದೆ ದಾಖಲಾಗಿವೆ. ಸ್ನೇಹಿತರೆ, ಈ ಒಂದು ಪ್ರಕರಣ ಯಾವ ರೀತಿಯಲ್ಲಿ ಹೋಗಬಹುದು ಎಂದು ಅಂದಾಜು ಮಾಡೋಣ. ಈ ವ್ಯಕ್ತಿ ಯಾವುದಾದರೂ ಒತ್ತಡಕ್ಕೆ ಮಣಿದು ಈ ರೀತಿಯಾದಂಥ ಹೇಳಿಕೆಗಳನ್ನು ನೀಡಿದ್ದಾನೆ ಎಂದು ಗಮನಿಸಬೇಕಾಗುತ್ತದೆ. ಈ ವ್ಯಕ್ತಿ ಹೇಳಿರುವುದು ಏನಾದರೂ ನಿಜವಾಗಿದ್ದರೆ ತನಿಖೆ ಮುಂದುವರಿಯುತ್ತದೆ, ಅಥವಾ ಈತ ಹೇಳಿರುವುದು ಸುಳ್ಳಾಗಿದ್ದರೆ ಈತನಿಗೆ ಶಿಕ್ಷೆಯಾಗುತ್ತದೆ. ಈತ ಹೇಳಿರುವುದು ನಿಜವಾದಂಥ ಸಂದರ್ಭದಲ್ಲಿ ತನಿಖೆ ಮುಂದುವರಿಯುವಂಥ ಸಂದರ್ಭದಲ್ಲಿ ಮೊದಲನೇ ಹೆಜ್ಜೆ ಯಾವ ರೀತಿ ಇರುತ್ತದೆ ಎಂದು ಅಂದಾಜು ಮಾಡುವುದಾದರೆ ಸ್ನೇಹಿತರೆ, ಈತನಿಗೆ ಕರೆ ಮಾಡಿ ಹೇಳುತ್ತಿದ್ದಂತಹ ವ್ಯಕ್ತಿ ಯಾರೆಂದು ತಿಳಿದುಕೊಳ್ಳಬೇಕಾಗುತ್ತದೆ. ಅಂದರೆ ಈತನ ಮುಖ್ಯಸ್ಥ ಯಾರೆಂದು ತಿಳಿದುಕೊಳ್ಳಬೇಕಾಗುತ್ತದೆ. ಮೊಬೈಲ್ ಆಗಿರಬಹುದು ಅಥವಾ ಲ್ಯಾಂಡ್ಲೈನ್ ಆಗಿರಬಹುದು, ನೇರ ಭೇಟಿಯ ಮೂಲಕ ಈತನಿಗೆ ಅಲ್ಲಿರುವಂಥ ಶವಗಳನ್ನು ಹೂಳಲು ಮಾರ್ಗದರ್ಶನ ನೀಡುತ್ತಿದ್ದ ವ್ಯಕ್ತಿ ಯಾರೆಂದು ತಿಳಿದುಕೊಳ್ಳಬೇಕು. ಈ ಸಂದರ್ಭದಲ್ಲಿ ನಿಜವಾದ ಅಪರಾಧಿ ಮರೆಮಾಚಿಕೊಂಡು ಬೇರೆಯವರು ಅಪರಾಧಿ ಸ್ಥಾನವನ್ನು ಪಡೆದುಕೊಳ್ಳಬಹುದು. ಇಲ್ಲಿ ಈ ಒಂದು ಕೇಸ್ ತಿರುವನ್ನು ಪಡೆದುಕೊಳ್ಳುವ ಸಾಧ್ಯತೆ ಅಧಿಕವಾಗಿದೆ. ಇದೀಗ ಆ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷನೋರ್ವ ಹೇಳಿರುವ ಹೇಳಿಕೆ ಸಾಕಷ್ಟು ಸಂಚಲನವನ್ನು ಮೂಡಿಸುವಂತೆ ಇದೆ. ಸ್ನೇಹಿತರೆ, ಅಲ್ಲಿಯ ಉಪಾಧ್ಯಕ್ಷನೋರ್ವ ಹೇಳಿರುವಂತೆ ಪೊಲೀಸರ ಸಮ್ಮುಖದಲ್ಲಿ ಅಲ್ಲಿ ಸಿಕ್ಕಿರುವಂತಹ ಅನಾಥ ಶವಗಳನ್ನು ಗ್ರಾಮ ಪಂಚಾಯಿತಿಯ ಹಣದಿಂದ ಹೂಳಿರುವುದಾಗಿ ಹೇಳಿದ್ದಾನೆ. ಅದು ಸಾಕಷ್ಟು ವಿಭಿನ್ನ ಭಾಗಗಳಲ್ಲಿ ಹೂಳಿದ್ದಾಗಿ ತಿಳಿಸಿದ್ದಾನೆ. ಸ್ನೇಹಿತರೆ, ಈ ಕೇಸ್ ಇಲ್ಲಿಗೆ ಬಿದ್ದಂತೆ ಆಯಿತು. ಕಾರಣವೇನೆಂದರೆ ಹೂಳಲು ಸಾಕಷ್ಟು ಸಫಾಯಿ ಕರ್ಮಚಾರಿಗಳನ್ನು ಬಳಕೆ ಮಾಡಿಕೊಳ್ಳ ಕೊಂಡಿರುವುದಾಗಿ ಮತ್ತು ಆ ಶವಗಳನ್ನು ಹೂಳುವಂಥ ಸದೃಢ ಮನಸ್ಥಿತಿ ಹೊಂದಿದ್ದಂಥವರನ್ನು ಬಳಸಿಕೊಂಡಿರುವುದಾಗಿ ತಿಳಿಸಿದ್ದಾನೆ. ಅಂತಹದರಲ್ಲಿ ಈ ವ್ಯಕ್ತಿಯು ಒಬ್ಬ ಆಗಿರಬಹುದು ಅಥವಾ ಈ ವ್ಯಕ್ತಿಯೂ ಇದ್ದ ಎಂದು ಹೇಳಿದರೆ ಈ ಕೇಸು ಸಂಪೂರ್ಣವಾಗಿ ಬಿದ್ದಂತೆ ಆಗುತ್ತದೆ. ಸ್ನೇಹಿತರೆ, ಈ ಕೇಸು ತಿರುವನ್ನು ಪಡೆದುಕೊಳ್ಳುವ ಮೊದಲ ಹಂತ ಇದೆ ಅಂತಂದೇ ಹೇಳಬಹುದು.